ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ವಾರ್ಡ್, ನಮ್ಮ ಮಿಸ್ಸಸ್ ಅವ್ರಿಗೆ ಇದ್ದಿರೋಂಥ ವಾರ್ಡ್, 26ನೇ ವಾರ್ಡು, ಹೊಸಕೋಟೆ ಟೌನ್. ನನ್ನ ವಾರ್ಡಲ್ಲಿ ನಾನು ಒಂದು ಗ್ರೂಪ್ ಮಾಡಿಕೊಂಡು ಅದರಲ್ಲಿ ಏನೇನು ಸಮಸ್ಯೆಗಳಿದ್ದರೆ, ಇವಾಗ ಮೋರಿ ಸಮಸ್ಯೆ, ಲೈಟ್ ಸಮಸ್ಯೆ, ಆ ಸಮಸ್ಯೆ ಎಲ್ಲ ನಾನು ಕೋಆರ್ಡಿನೇಟ್ ಮಾಡ್ತಾಯಿರ್ತೀನಿ ನಿರಂತರವಾಗಿ. ನಾನು ನನ್ನ ವಾರ್ಡಿನ, ನಾನು ನಮ್ಮ ಮಿಸ್ಸಸ್ ಅವರು ನನ್ನ ವಾರ್ಡಿನ ಎಲ್ಲ ಜನಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಎಲ್ಲರೂ ನನಗೆ ಸಂಪರ್ಕದಲ್ಲಿದ್ದಾರೆ, ಫೋನ್ ಮುಖಾಂತರ ಆಗ್ಬೋದು, ಇಲ್ಲ ವೈಯಕ್ತಿಕವಾಗಿ ಎಲ್ಲ ಓಡಾಡ್ತಾ ಇರ್ತೀನಿ ನಾನು. ಸೊ ನಮ್ಮ ವಾರ್ಡಿನ ರಾಮಚಂದ್ರ ರಾವ್ ಅಂತ ಇವರು, ಅವರು ನನಗೆ ಕೋಆರ್ಡಿನೇಟ್ ಮಾಡೋದು, ನನ್ನ ಜೊತೆ ಇರೋದು, ನನ್ನ ಜೊತೆ ಮಾತಾಡೋದೆಲ್ಲ ಮಾಡ್ತಾಯಿದ್ರು. ಅವರು ಈ ವಿನಾಯಕ್ ನಗರ ನಾಲ್ಕನೇ ಕ್ರಾಸಲ್ಲಿರೋದು, ನಿಮ್ಗೆ ಗೊತ್ತಿಲ್ಲ, ವಿನಾಯಕ್ ನಗರ 4ನೇ ಕ್ರಾಸಲ್ಲಿ. ಸೊ ಅವರು ಇತ್ತೀಚೆಗೆ ಒಂದು 25, 26 ದಿವಸ ಅವರು ಸಣ್ಣ ಪುಟ್ಟ ವ್ಯವಹಾರಗಳು ಮಾಡ್ಕೊಂಡಿದ್ರು, ಮನೆ ಕೊಡಿಸೋದು, ಬಾಡಿಗೆ ಕೊಡಿಸೋದು, ಅದು ಇದು. ಅವ್ರಿಗಿಬ್ಬರು ಮಕ್ಕಳು, ಒಬ್ಬ ಮಗಳು MBBS ಮಾಡ್ತಾಯಿದ್ದಾಳೆ, ಒಬ್ಬ ಮಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನೋ ಓದ್ತಾ ಇದ್ದಾನೆ. ಅದು ಇವ್ರ ಮನೆ, ಇದು ಅವ್ರ ಮನೆ. ಸೊ 25 ದಿವಸಗಳ ಹಿಂದೆ ಅವರು ಯಾವುದೋ ಒಂದು ಕೆಲಸದ ಮೇರೆಗೆ ದೇವನಹಳ್ಳಿಗೆ ಹೋಗಬೇಕು ಅಂತ ಹೋದಾಗ ಆ TVSಲ್ಲಿ ಹೋಗ್ತಾಯಿದ್ರು ಹೆಂಡ್ತಿ ಗಂಡ. ಆ TVSಲ್ಲಿ ಅದು ಯಾವುದೋ ಹಂಪೋ ಇಲ್ಲಾಂದರೆ ಕಲ್ಲೇನೋ ಸಿಕ್ಕಿ, ಹಂಪಲ್ಲಿ ಸಿಕ್ಕಿ ಅದು ಬಿದ್ದೋಗಿದ್ದಾರೆ. ಇವ್ರಿಗೆ ಸ್ವಲ್ಪ ಗಾಯಗಳಾಗಿದೆ. ಅವ್ರಿಗೆ ತೀವ್ರ ಸ್ವರೂಪದ ಗಾಯ ತಲೆಗಾಗಿ ಸುಮಾರು 25 ದಿವಸಗಳಿಂದ ಕೋಮಾದಲ್ಲಿದ್ದಾರೆ. ಅವ್ರಿಗೆ ಇವರು ಪಾಪ ಅಲ್ಲಿ ಇಲ್ಲಿ ಸಾಲ ಮಾಡಿ ಸೋಲ ಮಾಡಿ ಸುಮಾರು 20-22 ಲಕ್ಷ ರೂಪಾಯಿ ಈಗಾಗಲೇ ಖರ್ಚು ಮಾಡಿದ್ದಾರೆ. ನನಗೂ ಹೇಳ್ತಾಯಿದ್ರು, ನಾನು ಹಲವಾರು ಜನಗಳ ಹತ್ರ ಹೇಳಿದ್ದೀನಿ ಈಗಾಗಲೇ. ನಾನು ಹೇಳೋದೇನೆಂದರೆ, ಇಂಥ ಫ್ಯಾಮ್ಲಿಗೆ ಎಲ್ಲರೂ ಸಹಾಯ ಹಸ್ತ ನೀಡಿದ್ರೆ ಒಳ್ಳೆಯದು ಅಂತ. ನಾವು ಯಾವುದಕ್ಕೂ ಖರ್ಚು ಮಾಡ್ತೀವಿ, ಒಂದು ಜೀವ ಉಳಿಸ್ದಂಗೆ ಆಗುತ್ತೆ, ಒಂದು ಫ್ಯಾಮ್ಲಿಗೆ ಇವ್ರಿಗೆ ತಂದೆ ಸಿಗ್ದಂಗೆ, ಇವ್ರಿಗೆ ಅವರ ಯಜಮಾನರು ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನೀವು ಯಾವುದಾದ್ರು ಸಹಾಯ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಾವು ಯಾವುದ್ಯಾವುದಕ್ಕೂ ಸಹಾಯ ಮಾಡ್ತೀವಿ, ಅನೇಕ ಕಾರ್ಯಕ್ರಮಗಳಿಗೆ ಸಹಾಯ ಮಾಡ್ತೀವಿ. ನಮ್ಮ ಹೊಸಕೋಟೆಯಲ್ಲಿ ಅನೇಕ ಜನ ಸಹಾಯ ಮಾಡೋ ಸೌಹೃದಯದವರು, ಅಂದರೆ ಹೃದಯವಂತರು ಇದ್ದಾರೆ, ನನಗೆ ಗೊತ್ತು, ಸಹಾಯ ಮಾಡೇ ಮಾಡ್ತಾರೆ. ಕಷ್ಟ ಅಂತ ಬಂದಾಗ ಭಾಳ ಜನಕ್ಕೆ ಸಹಾಯ ಮಾಡಿರೋದು ನಾನು ಹೊಸಕೋಟೆ ತಾಲೂಕಿನಾದ್ಯಂತ ನೋಡಿದ್ದೀನಿ. ನಮ್ಮ ಶಾಸಕರೂ ಸಹಾಯ ಮಾಡ್ತಾರೆ. ಶಾಸಕರು ಎಸ್ಪೆಷಲಿ ಅವರ ಧರ್ಮಪತ್ನಿಯವರದ ಪ್ರತಿಮಾ ಮೇಡಮ್ ಅವರು ಮತ್ತು ಅವರೂ ನಾನು ಅನೇಕ ಕಡೆ ನೋಡಿದ್ದೀನಿ ಇವರಿಬ್ಬರನ್ನ, ನಮ್ಮ ಶಾಸಕರನ್ನ ಮತ್ತು ಧರ್ಮಪತ್ನಿಯವರಾದಂಥ ಪ್ರತಿಮಾ ಮೇಡಮ್ ಅವರು ಸಹಾಯ ಮಾಡಿರೋದು ಅನೇಕ ಕಡೆ ನೋಡಿದ್ದೀನಿ. ನಾನು ಅವರಲ್ಲಿ ವಿನಂತಿಸ್ಕೊಳ್ತೀನಿ, ನೀವು ಸಹಾಯ ಮಾಡಿ, ಅವ್ರಿಗೊಂದು ಸಹಾಯ ಹಸ್ತ ನೀಡಿದ್ರೆ ನಮ್ಮದು ಒಂದು ಅಳಿಲ ಸೇವೆ ಎಲ್ಲ ಕೊಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ನಮ್ಮ ಕೈಲಾದ ಸಹಾಯವನ್ನು ಮಾಡಿರ್ಬೋದು. ಮತ್ತೊಮ್ಮೆ ನನ್ನ ಶಾಸಕರಲ್ಲಿ ಮತ್ತು ಶಾಸಕರ ಜೊತೆಯಲ್ಲಿರುವಂಥ ಎಲ್ಲ ಗಣ್ಯರಲ್ಲಿ ಮತ್ತು ಪ್ರತಿಮಾ ಮೇಡಮ್ ಜೊತೆ ಇರೋ ಗಣ್ಯರ ಜೊತೆ ಇರುವಂಥ ಗಣ್ಯರಲ್ಲಿ ಅವರು ಸಹಾಯ ಹಸ್ತ ಮಾಡ್ತಾರೆ ಅಂತ ಎಲ್ಲ ಕಡೆ ಕೇಳಿದ್ದೀನಿ ನಾನು.
ಅದರಿಂದ ನಾನು ಕೇಳ್ಕೊತಾ ಇದ್ದೀನಿ, ಅವರ ಹುಡುಗನ ಒಂದು ಫೋನ್ಪೇ ನಂಬರ್ ಸಹ ಹಾಕ್ತೀನಿ, ದಯವಿಟ್ಟು ಸಹಾಯ ಮಾಡಬೇಕು. ಯಾಕಂದರೆ ಆರ್ಥಿಕವಾಗಿ ಅವರೇನು ಅಷ್ಟೇನಿಲ್ಲ. ಈ ಮನೆ ಬಿಟ್ಟರೆ ನನಗೆ ಗೊತ್ತಿರೋಂಗೆ ಅವ್ರದ್ದು ಏನೂ ಇಲ್ಲ. ಒಂದು 15ಕ್ಕೆ 30ರಲ್ಲಿ ಒಂದು ಮನೆ ಕಟ್ಕೊಂಡಿದ್ದಾರೆ. ಆರ್ಥಿಕವಾಗಿ ಅವ್ರಿಗೇನೂ ಇಲ್ಲ. ದಯವಿಟ್ಟು ಸಹಾಯ ಮಾಡಿ ಒಂದು ಜೀವ ಉಳಿಸಿ ಅಂತ ನಾನು ಮೋಹನ್ ಕುಮಾರ್, 26ನೇ ವಾರ್ಡ್ನ GTK Mohan ಅಂತಾರೆ, ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಹೊಸಕೋಟೆನಲ್ಲಿ ಯಾರು ಸಹಾಯ ಮಾಡಬೇಕು ಅಂತಿದ್ದಾರೆ ದಯವಿಟ್ಟು ಮಾಡಿ. ರಾಮಚಂದ್ರ ರಾವ್ ಅಂತ, ಅವ್ರ ಮಿಸ್ಸಸ್ಸು, ನಿಮ್ಮ ಹೆಸರು ರಮಾಮಣಿ ಅಂತ, 22 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದು ಮಿಡ್ಲ್ ಕ್ಲಾಸ್ ಒಂದು ಲೋಯರ್ ಮಿಡ್ಲ್ ಕ್ಲಾಸ್ಗೆ 22 ಲಕ್ಷ ಅಂದರೆ ದೊಡ್ಡ ಅಮೌಂಟ್ ಅದು. ಭಾಳ ಅವ್ರ ಜೀವನದಲ್ಲಿ ಅಷ್ಟು ಅಮೌಂಟ್ ದುಡಿಯೋಕ್ಕೆ ಕಷ್ಟ ಆಗಿದೆ, ನಿಮಗೂ ಎಲ್ಲರಿಗೂ ಗೊತ್ತು. ದಯವಿಟ್ಟು ಸಹಾಯ ಮಾಡಿ. ನಾನು ಶಾಸಕರಲ್ಲಿ ಮತ್ತೊಮ್ಮೆ ಒತ್ತಾಯ ಮಾಡ್ತಾಯಿದ್ದೀನಿ. ಶಾಸಕರು ಮತ್ತು ಅವರ ಧರ್ಮಪತ್ನಿಯವರು, ಅವ್ರ ಸಹೃದಯವಂತರು, ಅವರೆಲ್ಲರಿಗೂ ಸಹಾಯ ಮಾಡ್ತಾರೆ. ನಾನು ನೋಡಿದ್ದೀನಿ, ನಾನು ವೈಯಕ್ತಿಕವಾಗಿ ನಾನು ಎಲ್ಲ TV ಮಾಧ್ಯಮಗಳಲ್ಲಿ ಎಲ್ಲ ನೋಡಿದ್ದೀನಿ, ಅವ್ರು ಸಹಾಯ ಮಾಡ್ತಾರೆ. ದಯವಿಟ್ಟು ಮೇಡಮ್ನವರೇ, ಸರ್ ಶರತ್ ಬಚ್ಚೇಗೌಡ ಸರ್ ಶಾಸಕರೇ, ದಯವಿಟ್ಟು ಇವ್ರಿಗೆ ಸಹಾಯ ಮಾಡಬೇಕು ಇದ್ದೀನಿ. ನಮ್ಮ ತಂದೆ ತಾಯಿ ಮುನ್ಲಕ್ಷ್ಮಮ್ಮ ಗುರುಸ್ವಾಮಿ ನಾಯ್ಡು ಅವ್ರ ಚಾರಿಟಬಲ್ ಟ್ರಸ್ಟ್, ಗುರುಸ್ವಾಮಿ ನಾಯ್ಡು ಅವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ನನ್ನ ವಾರ್ಡ್ ಪ್ರಜೆ ಆಗಿರೋದ್ರಿಂದ ನನ್ನ ಕೈಲಾದ ಅಳಿಲು ಸೇವೆ ಏನು ಅಂಥ ದೊಡ್ಡ ಸೇವೆ ಏನಲ್ಲ, ಇದು ಪ್ರಚಾರ ತಗೊಬೇಕು ಅಂತ ಮಾಡ್ತಾಯಿಲ್ಲ. ಯಾಕಂದರೆ ನಾವು ಕೊಟ್ಟು ಅನೇಕ ಕಡೆ ನೀವು ನೋಡಿದ್ದೀರ ಮಾಧ್ಯಮದವ್ರು, ನಾನು ಅನೇಕ ಕಡೆ ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ, ಪ್ರಚಾರ ತೊಗೊಳ್ತಾ ಇಲ್ಲ. ಈ ಪ್ರಚಾರಕ್ಕೆ ಅನಿವಾರ್ಯ ಆಗಿದೆ. ಯಾಕಂದರೆ ಪ್ರಚಾರ ತೊಗೊಂಡಾಗ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಅಂತಲೇ ನಾನಿವತ್ತು ಈ ಮೀಡಿಯಾದವ್ರನ್ನ ಪಾಪ ಕರೆದು ನಾನು ಹೇಳ್ತಾ ಇರೋದು. ಏನೇನು ಪ್ರಚಾರ ತೊಗೊಬೇಕು, ನಾನು ಏನೋ ಕೊಟ್ಬಿಟ್ಟು ಅವ್ರ ಹತ್ರ ಪ್ರಚಾರ ತೊಗೊಬೇಕು ಅಂತ ದಯವಿಟ್ಟು ಅಪಾರ್ಥ ಮಾಡ್ಕೊಬೇಡಿ. ಎಲ್ಲರಿಗೂ ಗೊತ್ತಾದರೆ, ಇವಾಗ ಯಾರಿಗೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಹೊಸಕೋಟೆನಲ್ಲಿ ಏನಾಗಿದೆ ಅಂತ. ಈ ಪರಿಸ್ಥಿತಿ ಇರುವಾಗ ಗೊತ್ತಾಗಲಿ ಅಂತ ನಾನು ಮಾಧ್ಯಮದವ್ರು ಕರೆದಿರೋದು. ಇದು ಪ್ರಚಾರ ಅಲ್ಲ. ನನಗೆ ಗೊತ್ತಿಲ್ಲದೇ ನೀವು ಸಹಾಯ ಮಾಡ್ಬೋದು, ನನ್ನ ಮುಖಾಂತರನೇ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇಲ್ಲ. ನನ್ನ ವಾರ್ಡ್ 26ನೇ ವಾರ್ಡಿನ ಒಬ್ಬ ಪ್ರಜೆ ಅಂತ ನನ್ನ ಕೈಯಲಾದ ಒಂದು ಅಳಿಲಿ ಸೇವೆಯನ್ನು ಮಾಡ್ತಾಯಿದ್ದೀನಿ. ಅದು ನಮ್ಮ ತಂದೆ ತಾಯಿ ಮುನ್ಲಕ್ಷ್ಮಮ್ಮ ಗುರುಸ್ವಾಮಿ ನಾಯ್ಡು ಅವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಹಣದ ಸಹಾಯ ಮಾಡ್ತಾಯಿದ್ದೀನಿ. ನೀವೆಲ್ಲ ಇವ್ರಿಗೆ ಸಹಾಯ ಮಾಡಬೇಕು. ಯಲಹಂಕ ಸ್ಪರ್ಶ ಹಾಸ್ಪಿಟ್ಲಲ್ಲಿ ರಾಮಚಂದ್ರ ರಾವ್ ಅಂತ ನೀವು ವಿಚಾರಿಸ್ಕೊಬೋದು. ಫೋನ್ ಮಾಡಿ ಕೇಳಿದ್ರೆ ಅವರು ಡೀಟೇಲ್ಸ್ ಹೇಳ್ತಾರೆ. ದಯವಿಟ್ಟು ಸಹಾಯ ಮಾಡಿ. ಇವರ ನಂಬರು ನಮ್ಮ ಇದು ಕೆಳಗಡೆ ನಮ್ಮ ಸ್ಟ್ರೋಲಲ್ಲಿ ಬರ್ತಾ ಇರ್ತದೆ ಅವ್ರ ನಂಬರ್, ಅವ್ರ ಮಗಂದು. ದಯವಿಟ್ಟು ಸಹಾಯ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ರಾಮಚಂದ್ರ ರಾವ್, ನಮಸ್ಕಾರ.